Hi hello friends, Prathibha Ram YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಏನಪ್ಪ ಅಂತ ಹೇಳಿದರೆ, ನೀವು ನೋಡ್ತಲೇ ಇದ್ದೀರಿ ಇಲ್ಲಿ ಇದೊಂದು ಕಾಯಿ. ಇದು ಯಾವ ಕಾಯಿ ಅಂತ ನಿಮಗೆ ಗೊತ್ತುಂಟಾ? ನೋಡಿ, ಗೊತ್ತಾಗ್ತದ ಅಂತ ನೋಡಿ. ಯಾವ ಕಾಯಿ ಅಂತ ಹೇಳಿ ನಿಮಗೆ ಗೊತ್ತಾಗ್ತದ ನೋಡಿ. ಗೊತ್ತಾಗ್ತಿಲ್ವಾ? ಇದು ಹೆರಳೆಕಾಯಿ ಅಂತ ಹೇಳ್ತಾರೆ ನೋಡಿ. ಅದು ಹೆರಳೆಕಾಯಿ ನಿಮಗೆಲ್ರಿಗೂ ಗೊತ್ತಿದೆ ಅಲ್ಲ? ಹೆರಳೆಕಾಯಿ ಜ್ಯೂಸ್ ಮಾಡಿ ಕುಡಿತೀರ ನೋಡಿ, ಅದು ಹೆರಳೆ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ತುಂಬ ಔಷಧೀಯ ಗುಣಗಳಿರುವ ಹೆರಳೆಕಾಯಿ. ಈ ಹೆರಳೆಕಾಯಿ ಅಥವಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದಕ್ಕೆ ಕಂಚು ಹುಳಿ ಅಂತೇಳಿ, ಕಂಚು ಹುಳಿ ಅಂತ ಹೇಳಿ ಹೇಳ್ತೇವೆ ಇದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಬೇರೆ ಕಡೆ ಇದಕ್ಕೆ ಹೆರಳೆಕಾಯಿ ಅಂತೇಳಿ ಹೇಳ್ತಾರೆ. ಇದು ಬಹು ಇದು ವಿಟಮಿನ್ ಸಿ ಅನ್ನು ಹೊಂದಿದೆ. ಸೊ ಇದು ಹಾಗಾಗಿ ಇದು ಬಹು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಒಂದು ಕಾಯಿ ಅಂತ ಹೇಳ್ಬೋದು. ಇದನ್ನು ಉಪಯೋಗಿಸಿಕೊಂಡು ಒಂದು ತಂಬುಳಿಯನ್ನು ಮಾಡಲಿಕ್ಕಿದ್ದೇವೆ ಇವತ್ತು. ಇದರ ಔಷಧೀಯ ಗುಣಗಳೆಲ್ಲ ಏನಪ್ಪ ಅಂತ ಹೇಳಿದರೆ, ಮೊದಲನೆಯದಾಗಿ ಇದು ಪಿತ್ತಕಾರಕ. ಪಿತ್ತಕಾರಕ ಅಂಶ ಸಮಸ್ಯೆ, ಆರೋಗ್ಯ ಸಮಸ್ಯೆಯಿಂದ ಬರುವಂಥ ತಲೆ ಸುತ್ತುವಿಕೆ, ವಾಕರಿಕೆ ಮತ್ತು ತಲೆನೋವು, ತಲೆ ಸೆಳೆತ ಇಂಥವುಗಳಿಗೆಲ್ಲ ಈ ಕಂಚು ಹುಳಿಯನ್ನು ಅಥವಾ ಹೆರಳೆಕಾಯಿಯನ್ನು ಉಪಯೋಗ ಮಾಡ್ತೇವೆ. ಅಂದರೆ ಅದನ್ನು ಉಪಯೋಗ ಹೇಗೆ ಮಾಡ್ತೇವಪ್ಪ ಅಂತ ಹೇಳಿದರೆ, ಇದನ್ನು ಉಪ್ಪಲ್ಲಿ ಹಾಕಿ ಇಡಬೇಕು. ಇದನ್ನು ಉಪ್ಪಲ್ಲಿ ಹಾಕಿ ಇಟ್ಟರೆ ಎಷ್ಟು ಸಮಯ ಬೇಕಾದರೂ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಇದನ್ನು ಉಪ್ಪಲ್ಲಿ ಹಾಕಿಟ್ಟರೆ ನೋಡಿ ಹೀಗೆ ಕಾಣ್ತಾ ಉಂಟು ನೋಡಿ, ಹೀಗಿರ್ತದೆ. ಸ್ವಲ್ಪ ಕಪ್ ಕಲರ್ಗೆ ಬರ್ಬೋದು ದಿನ ಕಳೆದ ಹಾಗೆ. ಸೊ ಇದನ್ನು ಏನು ಮಾಡೋದು, ಪಿತ್ತ ಆದವರು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಇದನ್ನು ಒಂದು ಒಂದರಿಂದ ಎರಡು ಪೀಸನ್ನು ತೆಕ್ಕೊಂಡು ಬಾಯಲ್ಲಿ ಹಾಕಿ ಚೆನ್ನಾಗಿ ಅಗಿದು ನೀರನ್ನು ಕುಡಿಬೇಕು. ಅಥವಾ ಇದನ್ನು ಈಗ ನಾನು ತೋರಿಸುವ ಹಾಗೆ ತಂಬುಳಿಯ ರೂಪದಲ್ಲಿ ತಂಬುಳಿ ಮಾಡಿ ಊಟ ಮಾಡಬೇಕು. ಅಥವಾ ಇದನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ತಲೆಗೆ ಇದನ್ನು ಈ ಹಸಿ ಈರುಳ್ಳಿಕಾಯಿ ಸಿಕ್ಕಿದರೆ ಆ ಹಸಿ ಈರುಳ್ಳಿಕಾಯಿ ಜ್ಯೂಸನ್ನು ತೆಗೆದು ಇದು ಜ್ಯೂಸ್ ಮಾಡಿ ಕುಡಿಬೋದು. ಅಥವಾ ಅದನ್ನು ಸಿಪ್ಪೆಯನ್ನು ಚೆನ್ನಾಗಿ ಕುದಿಸಿ ಬೇಯಿಸಿ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ತಲೆಗೆ ಹಾಕ್ಕೊಳ್ಬೋದು. ಆವಾಗ ಪಿತ್ತ ಪೂರ ಪಿತ್ತ ಪಿತ್ತದ ಸಮಸ್ಯೆ ಕಡಿಮೆ ಆಗ್ತದೆ. ಮತ್ತು ಇದೇನಪ್ಪ ಅಂತ ಹೇಳಿದರೆ ಅಜೀರ್ಣದ ಸಮಸ್ಯೆ. ಅಜೀರ್ಣದ ಸಮಸ್ಯೆಯಿಂದಾಗಿ ಬರುವಂತಹ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ಇದು ಮತ್ತು ಬೇದಿ, ವಾಂತಿ ಭೇದಿ ಅನ್ ಅಂಥ ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತ ಹೇಳಿದರೆ, ಇದು ಹೇಳಿದಾಗೆ ಇದು ಕಂಚು ಹುಳಿ ಅಂತ, ಕಂಚು ಸಟ್ಟು ಅಂತ ಹೇಳ್ತೇವೆ ಇದನ್ನು. ಸೊ ಕಂಚು ಸಟ್ಟು ಒಂದರಿಂದ ಎರಡು ಪೀಸನ್ನು ಬಾಯಿಗೆ ಹಾಕಿ ಚೆನ್ನಾಗಿ ಅಗಿದು ತಿಂದರೆ ಅದು ಅಜೀರ್ಣದ ಸಮಸ್ಯೆ ಏನೇ ಇದ್ದರೂ ಕೂಡ ಒಂದು ದಿನ ಅಥವಾ ಒಂದು ಒಂದು ಹೊತ್ತು ಅಥವಾ ಒಂದು ದಿನದಲ್ಲಿ ಸರಿಯಾಗ್ತದೆ.
ಇನ್ನೊಂದೇನಪ್ಪ ಅಂತ ಹೇಳಿದರೆ, ನನಗೆ ಹಸಿವೇನೇ ಆಗ್ತಾಯಿಲ್ಲ, ನನ್ನ ಹೊಟ್ಟೆಯಲ್ಲೆಲ್ಲ ಗ್ಯಾಸ್ ತುಂಬಿಕೊಂಡಾಗ ಆಗಿದೆ ಇವತ್ತು, ನನಗೆ ಹಸಿವೇನೇ ಇಲ್ಲ, ನನಗೆ ಊಟ ಮಾಡಬೇಕು ಅಂತಲೇ ಅನ್ನಿಸ್ತಿಲ್ಲ ಅಂತ ಕೆಲವ್ರು ಹೇಳ್ತಾ ಇರ್ತಾರೆ. ಅಂಥವ್ರು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಅದೇ ಹೇಳಿದ ಹಾಗೆ ಇದರದ್ದು ಒಂದ ಎರಡ ಪೀಸ ತೆಕ್ಕೊಂಡು ಇದು ಬಾಯಲ್ಲಿ ಹಾಕಿ ಚೆನ್ನಾಗಿ ಅಗಿದು ಬಿಸಿ ನೀರು, ಕಾದಾರಿದ ಬಿಸಿ ನೀರನ್ನು ಕುಡಿದರೆ ಅಂಥವರಿಗೆ ಕೂಡ ಹಸಿವೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದರೆ, ಬಾಣಂತಿಯರಿಗೆ ಬಾಣಂತಿಯರಿಗೆ ಏನಪ್ಪ ಅಂತ ಹೇಳಿದರೆ ಅವರಿಗೆ ಬೇಗ ಜೀರ್ಣ ಆಗೋದಿಲ್ಲ, ಯಾವ ಆಹಾರ ಕೂಡ ಬೇಗ ಜೀರ್ಣ ಆಗೋದಿಲ್ಲ. ಅಂದರೆ ಅವರ ಲಿವರೆಲ್ಲ ತುಂಬ ಡೆಲಿಕೇಟ್ ಆಗಿರ್ತದೆ ಅಂಥ ಟೈಮಲ್ಲಿ. ಸೊ ಆವಾಗ ಏನು ಮಾಡ್ತಾರಪ್ಪ ಅಂತ ಹೇಳಿದರೆ, ಅಜೀರ್ಣ ಆಗಬಾರ್ದು ಅಂತ ಹೇಳಿ ಇದನ್ನು ಒಂದು ಹತ್ತು ದಿನ ಕಳೆದ ನಂತರ ಈ ಇದನ್ನು ಕಂಚು ಸಟ್ಟನ್ನು ಹಾಕಿ ತಂಬುಳಿಯನ್ನು ಮಾಡಿ ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸಿ ಕುದಿಸಿ ಬಿಸಿ ಅನ್ನಕ್ಕೆ ಹಾಕಿ ಊಟ ಮಾಡಲಿಕ್ಕೆ ಕೊಡ್ತಾರೆ ಬಾಣಂತಿಯರಿಗೆ. ಸೊ ಮತ್ತು ನಿಮಗೆ ಬಾಕಿ ಇದ್ದದ್ದು ಗೊತ್ತೇ ಇದೆಯಲ್ಲ, ಇದರಿಂದ ಚಿತ್ರಾನ್ನ ಆಗ್ತದೆ, ಮತ್ತು ಗೊಜ್ಜು ಮಾಡ್ಬೋದು, ಸಾರು ಮಾಡ್ಬೋದು, ಇದನ್ನು ಇದರ ರಸವನ್ನು ಬಳಸಿಕೊಂಡು ಸಾರು ಮಾಡ್ಬೋದು, ಜ್ಯೂಸ್ ಮಾಡ್ಬೋದು. ಸೊ ಹೀಗೆ ತುಂಬ ವಿಧವಾದ ಅಡಿಗೆಯನ್ನು ಐಟಮ್ಸ್ಗಳನ್ನು ಈ ಹೇರಳೆಕಾಯಿಯನ್ನು ಬಳಸಿಕೊಂಡು ಮಾಡ್ಬೋದು. ಸೊ ಹೀಗಾಗಿ ಇದು ತುಂಬ ಒಂದು ಸಿದ್ಧೌಷಧ, ದಿವ್ಯೌಷಧ, ರಾಮಬಾಣ. ಅಜೀರ್ಣ, ಪಿತ್ತ ಮತ್ತು ಇದು ತಲೆ ಸೆಳೆಯುವ ಸಮಸ್ಯೆಗಳಿಗೆಲ್ಲ ಒಂದು ರಾಮಬಾಣ ಅಂತಲೇ ಇದನ್ನು ಹೇಳ್ಬೋದು. ಸೊ ಇದನ್ನು ಹೇಗೆ ತಂಬುಳಿ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹಾಗಾದರೆ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಫಸ್ಟಿಗೆ ತೆಕ್ಕೊಂಡಂಥ ಕಂಚು ಸಟ್ಟನ್ನು, ಅಂದರೆ ಹಿರಳೆಕಾಯಿ ಉಪ್ಪಲ್ಲಿ ಹಾಕಿಟ್ಟಿದ್ದನ್ನು ಹಾಕ್ಕೊಳ್ಳಿ. ಒಂದರಿಂದ ಎರಡರಿಂದ ಮೂರು ಮೂರು ಪೀಸಿನ ಒಳಗೆ. ಮತ್ತು ಇದೊಂದು ಸ್ವಲ್ಪ ಒಂದು ಸಣ್ಣ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಕಾಯಿ, ಮತ್ತು ಎರಡು ಹಸಿರು ಮೆಣಸಿನ್ಕಾಯಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಬೇಕು ಫ್ರೆಂಡ್ಸ್. ಚೆಂದ ಗ್ರೈಂಡ್ ಮಾಡಿಕೊಂಡು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ. ವೆಯ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನುಣ್ಣಗೆ ಗ್ರೈಂಡ್ ಆಗಿದೆ. ಇದನ್ನೀಗ ಒಂದು ಪಾತ್ರೆಗೆ ಹಾಕಿ ಒಂದು ಒಗ್ಗರಣೆ ಕೊಡುವ. ತಂಬುಳಿ ರೆಡಿ. ಮಜ್ಜಿಗೆಯನ್ನು ಸೇರಿಸಿದರೆ ತಂಬುಳಿ ರೆಡಿ. ನೋಡುವ ಹೇಗೆ ಅಂತೇಳಿ. ಇದಕ್ಕೆ ಬೇಕಾದರೆ ಹಸಿರು ಮೆಣಸಿನಕಾಯಿ ಬದಲು ಕೆಂಪು ಒಣಮೆಣಸಿನಕಾಯಿಯನ್ನು ತೆಕ್ಕೊಂಡು ಹಾಕಿಕೊಳ್ಬೋದು. ಹಸಿರು ಮೆಣಸಿನಕಾಯಿಯ ಬದಲಿಗೆ ಮೊದಲಿನವರೆಲ್ಲ ಕೆಂಪು ಮೆಣಸಿನಕಾಯಿ ಹಾಕಿಯೇ ಮಾಡ್ತಾ ಇದ್ದದ್ದು. ಈಗ ನಾನು ಮಾತ್ರ ಹಸಿರು ಮೆಣಸಿನಕಾಯಿ ಹಾಕಿ ಮಾಡಿದ್ದು. ಆಗ ಕೆಂಪು ಕಲರಲ್ಲಿ ಬರ್ತದೆ.
ಮತ್ತು ಉಷ್ಣ ಶರೀರದವರು ಇದನ್ನು ಹೆಚ್ಚು ಬಳಸಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಉಷ್ಣ ಜಾಸ್ತಿ ಆಗ್ತದೆ. ತಂಪು ಶರೀರದವರಿಗಾದರೆ ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಆಗ ಮಜ್ಜಿಗೆಯನ್ನು ಆಗ ತೆಕ್ಕೊಂಡ ಮಜ್ಜಿಗೆಯನ್ನು ಸ್ವಲ್ಪ ಹಾಗೆ ಹಾಕಿ ಇದು ಮಾಡಿದೆ. ಈಗ ಇದಕ್ಕೆ ಈ ಮಜ್ಜಿಗೆಯನ್ನು ಸೇರಿಸಿಕೊಳ್ಳುವ. ಒಂದು ಸೌಟಲ್ಲಿ ಒಂದು ಸೌಟಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ತಂಬುಳಿ ತುಂಬ ಸುಲಭ ಫ್ರೆಂಡ್ಸ್, ತಂಬುಳಿ ಮಾಡಲಿಕ್ಕೆ ತುಂಬ ಸುಲಭ. ಬೇರೆಂತ ಹಾಕಲಿಕ್ಕಿಲ್ಲ ಇದಕ್ಕೆ, ಹುಳಿ ಹಾಕ್ ಹುಳಿ ಹಾಕಲಿಕ್ಕಿಲ್ಲ ಇದಕ್ಕೆ. ಹುಳಿ ಅಂದರೆ ಮಜ್ಜಿಗೆ ಹಾಕ್ತೇವಲ್ಲ, ಸೊ ಅದೇ ಹುಳಿ ಇರ್ತದೆ. ಹಾಗಾಗಿ ಹುಳಿ ಹಾಕಲಿಕ್ಕಿಲ್ಲ. ಉಪ್ಪು ಖಾರ ಸರಿ ಇದೆಯಾ ನೋಡ್ಕೊಳ್ಳಿ. ಬೇಕಾದರೆ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬೋದು, ತೆಳುವಾಗಬೇಕು ಅಂತಿದ್ದರೆ ಸ್ವಲ್ಪ ನೀರು ಸೇರಿಸಿಕೊಳ್ಬೋದು. ಬಾಣಂತಿಯರಿಗೆ ಇದನ್ನು ಕೊಡೋದು ಅಂತಾದರೆ ಇದನ್ನು ಚೆಂದ ಕುದಿಸಿ ಮತ್ತೆ ಊಟಕ್ಕೆ ಕೊಡ್ತಾರೆ. ನಾವೆಲ್ಲ ಹೀಗೆ ಊಟ ಮಾಡ್ಬೋದು. ಇದು ತುಂಬ ಉಷ್ಣ ಫ್ರೆಂಡ್ಸ್. ಯಾರಿಗೆ ತಂಪಾಗಿದೆ, ಶೀತ ಆಗಿದೆ ಅವರು ಇದನ್ನು ಊಟ ಮಾಡಿದರೆ ಒಳ್ಳೆಯದಾಗ್ತದೆ. ಹಾಗೆಯೇ ಇದು ಹೇಗೆ ಯೂಸ್ ಮಾಡೋದು ಹೇಗೆ ಅಂಥೇಳಿ ತುಂಬ ಜನರಲ್ಲಿ ನಾನು ಕೇಳಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ನಮ್ಮ ಮನೆ ಹತ್ತಿರದ ಒಬ್ಬರು ವಾಣಿ ಅಂತ ಹೇಳುವವರು, ಅವರು ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹಾಗೆ ನನ್ನ ಮಾವನವರಿಗೆ ಸಹ ಎಪ್ಪತ್ತು ವರ್ಷ ಆಯಿತು. ಸೊ ಅವರು ಕೂಡ ಕೆಲವೆಲ್ಲ ಮದ್ದನ್ನು ಹೇಳಿದರು. ಸೊ ಹಾಗಾಗಿ ಇದು ಹಿರಿಯರು ಬಳಸ್ತಿದ್ದಂಥ ಔಷಧಿ, ಹಾಗಾಗಿ ಇದು ಎಲ್ಲರಿಗೂ ಉಪಯೋಗ ಆಗ್ತದೆ. ಈಗ ಏನಾಗಿದೆಯಪ್ಪ ಅಂತ ಹೇಳಿದರೆ, ನಾವು ಸ್ವಲ್ಪ ಸಣ್ಣ ಸಮಸ್ಯೆ ಬಂದ ಕೂಡಲೇ ನಾವು ಆಸ್ಪತ್ರೆಗೆ ಓಡೋದು ಅಂತಾಗಿದೆ. ಅದರಿಂದ ಮೊದಲು ನಾವು ಮನೆಯಲ್ಲೇ ಸಿಗುವಂಥ ಕೆಲವು ಔಷಧಿಗಳನ್ನು ಮಾಡಿಕೊಂಡ್ರೆ ಆಸ್ಪತ್ರೆಗೆ ಹೋಗೋದು ತಪ್ಪು ತಪ್ತದೆ ಅಂತ ಹೇಳೋದು ನನ್ನ ಅನಿಸಿಕೆ. ಸೊ ಹಾಗಾಗಿ ಮೊದಲು ಮನೆಯಲ್ಲಿ ಮಾಡಿ ನೋಡಿ, ನಂತರ ಕಡಿಮೆ ಬಾರದಿದ್ದರೆ ಆನಂತರ ನೀವು ಇದು ಹಾಸ್ಪಿಟಲಿಗೆ ಹೋಗ್ಬೋದು. ಇದು ಹಾಗಾದರೆ ಎಲ್ಲರೂ ಮಾಡ್ತೀರಲ್ಲ ಫ್ರೆಂಡ್ಸ್? ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಯಾರಾದರೂ ನನ್ನ ವಿಡಿಯೋವನ್ನು ಇನ್ನೂ ಸಬ್ಸ್ಕ್ರೈಬ್ ನನ್ನ ಚಾನೆಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಚಾನೆಲ್ ಗ್ರೋ ಆಗಲಿಕ್ಕೆ ಒಂದು ತುಂಬ ಅವಕಾಶ ಸಿಗ್ತದೆ ಫ್ರೆಂಡ್ಸ್. ಇದು ಹೀಗಿದೆ. ಇದಕ್ಕೊಂದು ಒಗ್ಗರಣೆಯನ್ನು ಕೊಡುವ. ಒಗ್ಗರಣೆ ಒಗ್ಗರಣೆ ಗೊತ್ತುಂಟಲ್ಲ ನಿಮಗೆ ಕೊಡಲಿಕ್ಕೆ ಹೇಗೆ ಕೊಡಬೇಕು ಅಂತೇಳಿ. ಅಂದರೆ ಎಣ್ಣೆ, ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ ಒಂದು ಒಗ್ಗರಣೆಯನ್ನು ಕೊಡುವ. ಎಣ್ಣೆ ಸಾಸಿವೆ ಹಾಕಿ ಸಾಸಿವೆ ಚಟಪಟ ಅಂತ ಸಿಡಿದ್ರೆ ಒಗ್ಗರಣೆ ರೆಡಿ.
ನೋಡಿ ಫ್ರೆಂಡ್ಸ್, ಒಗ್ಗರಣೆ ಆಯಿತು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕಂಚು ಸಟ್ಟು ತಂಬುಳಿ ರೆಡಿ. ಊಟಕ್ಕೆ ತುಂಬ ಚೆಂದ ಆಗ್ತದೆ. ಬೇಗ ನಿಮಗೆ ಬೇರೆ ಎಂಥದ್ದು ಮಾಡಲಿಕ್ಕೆ ಸಿಗಲಿಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಕಂಚು ಕಂಚು ಸಟ್ಟು ಇತ್ತು ಅಂತಾದರೆ ಅದನ್ನೇ ತಂಬುಳಿ ಮಾಡಿಕೊಂಡು ಊಟಕ್ಕೆ ಊಟ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಮಾಡ್ತೀರಲ್ಲ ನೀವೆಲ್ಲರೂ ಮನೆಯಲ್ಲಿ, ಎಲ್ಲರೂ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. Thank you so much friends. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಚಾನೆಲ್ನ ಗ್ರೋ ಆಗಲಿಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿಕೊಳ್ತೇನೆ. Thank you so much friends. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.